ನೀನು ಜಾನಪದ ಹಾಡ್ತಾನಂತೇಳಿ ನೀ ಹೇಳ್ತಿ.
ಅವರು ಹಾಡ್ತಾರೆ ಜನಪದ.
ಅವ್ರು ಆಡಿದ್ರ ಅವರು
ಎಲ್ಲಿ ಕಾವು ಕಾವು ಕರಿತೈತಿ ಗೋವಾ.
ಗೋವಾ ಕರಿತದತ್ತ ಗೋವಾ.
ಅವ್ರಿಗೆ.
ಮೇಡಮ್ ಅವ್ರ ಹೆಣ್ಮಕ್ಳಿಗೆ ಕರೆಯಲ್ಲ, ಗಂಡಸ್ರಿಗೆ ಕರಿತದ ಗೋವಾ.
ಹೌದಾ?
ನೀವೇನ್ ಕಾವು ಗೋವಾ ಕರಿತದ ನಿಮ್ಗ? ನಿಮ್ಗ ಕರೆಯಲ್ಲ. ನಿಮಗ್ ಕರೆಯೋದು ಎಲ್ಲಿ ಕರಿತದ? ಅಲ್ಲಿ ರೊಟ್ಟಿ ಉಕ್ಕಲ್ ಕರಿತದ ನಿಮಗ. ರೊಟ್ಟಿ ಬಡಿಯುತ್ತೇಳಿ ನಮಗ್ ಗಂಡಸರಿಗೆ ಕರಿತದ ಗೋವಾ ಅದು.
ಹೌದಾ?
ನೀ ಬರೀ ಮಾತಾಡೋನಿಗೆ ನಿನಗೆ ಎಷ್ಟು ಸೊಕ್ಕದ? ಹಾಡ್ತೀನಿ, ಮಾತಾಡ್ತೀನಿ, ಕುಣಿತೀನಿ ಅಂದ್ರೆ ನನಗೆ ಎಷ್ಟು ಸೊಕ್ಕ ಇರಬಾರ್ದು.
ಹೌದಾ?
ಮದಗೊಂಡ ಅಪ್ಪಾಜಿ ಅವ್ರು ಹಾಡಿರ್ತಕ್ಕಂಥ ಸ್ಟೇಜ್ ನನಗೆ ಹೆಂಗ್ ಸಿಗ್ತಿತ್ತು?
ಹೌದಾ?
ಹಾ,
ಇಲ್ಲಿ ತಿಳ್ಕೊಬೇಕಂತಿಲ್ಲ ನೀವು.
ಗೊತ್ತು ಮಂದಿ. 2 ಸಲ 3 ಸಲ ಆಡಿ ನಾನು.
ಮೂರ್ ಸಲ ಮುಂದಿನ ಸಲ ನಮಗೆ.
ಸಲ ಆದ್ರೂ ಅಲ್ಲಿ ಮಾಮನ ಹೆಸರೇ ಹೇಳ್ತಾರ, ಹಂಗ ಹಾಡಿ ಬರ್ತೀನಿ ನಾನು.
ಹಾ. ನಿಷ್ಠೆಯೊಳಗ ಧರ್ಮನಂಗ ಸಿದ್ದರಾಮಯ್ಯ ಹಿಡದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ. ಸಿದ್ದರಾಮಯ್ಯ ಹಿಡದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ಕನ್ನಡ ನಾಡಿನ ಜನಕ ನೀ ಆಗಿದೆ ತಿಲಕ, ಕನ್ನಡ ನಾಡಿನ ಜನಕ ನೀ ಆಗಿದೆ ತಿಲಕ. ಏನು ಚಂದದ ಕುಕ್ಕುತ್ತವ ಕಳ್ಳ, ಐಶ್ವರ್ಯ ನಿನ್ನ ಕಾಲನ ಮಳ್ಳ. ಮಾವನ ಮಗಳ ಎಲ್ಲ ಬರ್ತೀಯ ಹೇಳ, ನನ್ನ ಅತ್ತೆಯ ಮಗಳ ಎಲ್ಲ ಬರ್ತೀಯ ಹೇಳ. ಬೆಟ್ಟದಷ್ಟು ಕಷ್ಟದತಿ ತುಳದಿ ಮಣ್ಣಾಗ, ಗಟ್ಟಿತನದಿಂದ ಬೆಳಗಿ ಕನ್ನಡದಾಗ. ಮಾತಿನ ಸೂರ ವೈರಿಗೆಯಾಗಿದೆ ಕಾರ, ಮಾತಿನ ಸೂರ ವೈರಿಗೆಯಾಗಿದೆ ಕಾರ. ಏನ ಚಂದನೆಯ ಕುಕ್ಕುತ್ತವ ಕಣ್ಣ, ಐಶ್ವರ್ಯ ನಿನ್ನ ಕಾಲನ ಮಣ್ಣ. ಮಗಳ ಎಂದ ಬರ್ತೀಯ ಹೇಳ, ನನ್ನ ಅತ್ತೆಯ ಮಗಳ ಎಂದ ಬರ್ತೀಯ ಹೇಳ. ಸತ್ಯ ಹೊಡೆದ ವಿಧಾನಸೌಧಾಗ ದೊಡ್ಡ ಜನ ಕೂಡ್ಯದ ಬಂದು ಗಳದಿನೊಳಗ. ನೀ ಹೊಡೆದರ ಗುಡುಗ ಹತ್ಯರ ನರಗ, ನೀ ಹೊಡೆದರ ಗುಡುಗ ಕಡೆಯಲ್ಲಿ ಹತ್ಯರ ನರಗ.
ಕೃಷಿ ಭಾಗ್ಯ ಪಶು ಭಾಗ್ಯ ವಸತಿ ಭಾಗ್ಯ ನೀ ನಮಗ ಸಿಕ್ಕಿದೆ ನಮ್ಮ ಭಾಗ್ಯ. ನಮ್ಮ ನಾಡೇ ಪಸ್ತ ದೇಶಕ್ಕ ಆಶರ ಬೆಸ್ತ, ನಮ್ಮ ನಾಡೇ ಪಸ್ತ ದೇಶಕ್ಕ ಆಶರ ಬೆಸ್ತ.
ಅಮೋಘ ಸಿದ್ಧಗಂಧರ್ವ ಭಂಡಾರದ ಒಡೆಯ.
ಒಡೆಯ ಒಡೆಯ.
ಅಮೋಘ ಸಿದ್ಧಗಂಧರ್ವ ಭಂಡಾರದ ಒಡೆಯ ಶಿವ ಪಾರ್ವತಿಯರನ್ನ ಧರಣಿಗಿಳಿಸ್ಕೊಂಡು ಹುಲಜಂತಿ ಮಾಳಿಂಗರಾಯ.
ಮಾಳಿಂಗರಾಯ.
ಡೊಳ್ಳಿನ ಹಾಡಿಕೆ ಒಳಗೆ ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ.
ಹೌದು.
ಡೊಳ್ಳಿನ ಹಾಡಿಕೆ ಒಳಗೆ ಮಾತಾಡುದು ತಂದ್ರು ವಿಷಯ, ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ.
ವಿಷಯ ವಿಷಯ.
ಬಡವರ ಕಷ್ಟ ಕಂಡು ಪ್ರಿಯಕ್ಕೆ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ. ಯಾಕಂದ್ರ
ಯಾಕ್ರಿಪ್ಪ?
ನಮ್ಮ ಸರಿಜೋಡಿ ಸರ್ ಅವರು ಬಹಳ ಮಾರ್ಮಿಕವಾಗಿ ಮಾತು ಹೇಳಿದ್ರು
ಏ ಒಳ್ಳೆ ಮಾತು ಹೇಳ್ರಿಪ್ಪ.
ನಮಗ್ ಸಂತೋಷ ಅನಿಸ್ತು.
ಹೌದು.
ಹೇಳಿದ್ರು ಅವರು, ನೀನು ಜನಪದ ಹಾಡವ,
ಯಾರು ಹೇಳಿದ್ರು? ಅಬ್ಬ ಹ್ಯಾಂಗ
ಪದ ಹಾಡವಲ್ಲ.
ಹೌದು, ಜಾನಪದ ಹಾಡಿ ಬೆಳೆದವ, ಪದ ಹಾಡಿ ಬೆಳೆದವಲ್ಲ.
ಹೌದು, ಅಲ್ಲಪ್ಪ ಇರ್ಲಿ, ನಾ ಏನಾರ ಮಾತಾಡ್ತೀನಿ ಕರೆ, ಸಾವಿರ ಮೇಲಿನ ಸರ್ದಾರ ಪೆಟ್ಟ ಆಗ್ತದ ಅಲ್ಲಿ.
ಹೌದು. ಹಾ, ಹೌದು ಹೌದು.
ನೀ ಏನ ಬಹಳ ದೊಡ್ಡ ಏನ ಅಲ್ಲ ನೀನು.
ಅಲ್ಲ ಅಲ್ಲ.
ಸೊಮ್ಮ ಏನಾಗ್ತಾರ
ಅಲ್ಲ, ನೀ ಬರೀ ಮಾತಾಡೋನಿಗೆ ನಿನಗೆಟ್ಟು ಸೊಕ್ಕದ, ಹಾಡ್ತೀನಿ ಮಾತಾಡ್ತೀನಿ ಕುಣಿತೀನಿ ಅಂದ್ರೆ ನನಗೆ ಎಷ್ಟು ಸೊಕ್ಕಿರಬಾರ್ದು.
ಹಾ, ಹೌದು.
ಹಾ,
ಎಲ್ಲಿ ಹೋದ್ರೆ ಗಣೇಶ ಪೇಟೆ ಬರ್ತದೆ, ಗುರಿ ನೀವು
ಗಣೇಶರ ಪೆಟ್ಟ ಆಗ್ಬಾರ್ದು ನಿನಗ್ ಬಿಡ್ಲಕತ್ತೀವಿ, ನೀ ಇದ್ರ ಬೇರೆ ಹೇಳಕತ್ತೀವಿ.
ಹಾ, ಎಲ್ಲಿ
ಇರ್ಲಿ, ಆ ಗಣೇಶ ಆಗ್ಬೇಡಪ್ಪ.
ಜಾನಪದ ಹಾಡಿ ಬೆಳೆದವರು ನಾವು.
ಆ ಜಾನಪದ ಹಾಡ್ತಿದಂದ್ರ ನಡೆದಾಡುವ ದೇವರು, ಮಾತನಾಡುವ ದೇವರು, ಗಾನ ಕೋಗಿಲೆ ಸಿದ್ಧರತ್ನ ಮದಗೊಂಡ ಅಪ್ಪಾಜಿಯವರು ಹಾಡಿರ್ತಕ್ಕಂಥ ಸ್ಟೇಜ್ ನನಗೆ ಹೆಂಗ್ ಸಿಗ್ತಿತ್ತು?
ಮತ್ತ ಹಾ, ಹೌದಾ? ಹೌದು ಹೌದು ಹೌದು.
ಹಾ,
ಇಲ್ಲಿ ತಿಳ್ಕೊಬೇಕಂತಿಲ್ಲ ನೀವು.
ಗೊತ್ತ ಮಂದಿ
ಎರಡು ಸಲ ಮೂರ್ ಸಲ ಆಡಿ ನಾನು.
ಮೂರ್ ಸಲ ಮುಂದಿನ ಸಲ ನಮಗೆ.
ಮೂರ್ ಸಲ ಆಡಿದ್ರು ಅಲ್ಲಿ ಮಾಮನ ಹೆಸರೇ ಹೇಳ್ತಾರ, ಹಂಗ ಹಾಡಿ ಬರ್ತೀನಿ ನಾನು.
ಹಾ,
ನೀದ್ರ ಜಾನಪದ ಹಾಡ್ತಾನಂತೇಳಿ ನೀ ಹೇಳ್ತಿ.
ಅವರು ಹಾಡ್ತಾರೆ ಜಾನಪದ.
ಅವ್ರು ಆಡಿದ್ರ ಅವರು
ಎಲ್ಲಿ ಬ್ಯಾಡ್ರಿ ಮಠ ಅಮೋಸಿಲ್ಲ
ಕಾವು ಕಾವು ಕರಿತೈತಿ ಗೋವಾ.
ಗೋವಾ ಕರಿತದತ್ತ ಗೋವಾ.
ಅರಕೆರೆ ಅರಕೆರೆ ಕೊಡ್ಬೇಕು ಅವ್ರಿಗೆ.
ಮೇಡಮ್ ಅವ್ರ ಹೆಣ್ಮಕ್ಳಿಗೆ ಕರೆಯಲ್ಲ, ಗಂಡಸ್ರಿಗೆ ಕರಿತದ ಗೋವಾ.
ಹೌದಾ?
ಆ ನೀವೇನ್ ಕಾವು ಗೋವಾ ಕರಿತದ ನಿಮ್ಗ? ನಿಮ್ಗ ಕರೆಯಲ್ಲ. ನಿಮಗ್ ಕರೆಯೋದು ಎಲ್ಲಿ ಕರಿತದ? ಅಲ್ಲಿ ರೊಟ್ಟಿ ಉಕ್ಕಲ್ ಕರಿತದ ನಿಮಗ್, ರೊಟ್ಟಿ ಬಡಿ ಉಕ್ಕಲ್.
ಹೌದಾ?
ನಮಗ್ ಗಂಡಸರಿಗೆ ಕರಿತದ ಗೋವಾ ಅದು.
ಹೌದು ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ. ನಾಡ ಕಂಡ ಅಪರೂಪದ ನಾಯಕ ನಿನಗ ಅಭಿಮಾನದಿಂದ ಜನ ಹೊಡಿತಾರ ಕೂಗ.
ಮತ್ತೆ ಅದೆಲ್ಲ ಮಂತ್ರಿ
ಮಂತ್ರಿ ನಮಗ ನೀನೇ ಖಾತ್ರಿ, ಮತ್ತೆ ಜಲ ಮಂತ್ರಿ ನಮಗ ನೀನೇ ಖಾತ್ರಿ. ಅಭಿಮಾನಿ ಬಳಗ ಅದರಾಗ ಐತಿ ಅದರ ಪೂರ ಸಂಘ. ಸಿದ್ದನ ಲೇಖ ಸದರ ಹಾರ ಪುಂಡಲಿಕ, ಸಿದ್ದನ ಲೇಖ ಸದರ ಹಾರ ಪುಂಡಲಿಕ.
ಹಳ್ಳಿ ಹಳ್ಳಿಗೆ ಐತಿ ನಿನ್ನ ಅಭಿಮಾನಿ ಬಳಗ. ನಾವು ಸಾಕಿರ್ತಕ್ಕಂತ ಟಗರಿನಲ್ಲಿ ಹಿಂದಕ್ಕೆ ಸರ್ದ ಮುಂದಕ್ಕೆ ಗುದ್ದುವಂತ ಶಕ್ತಿ ಐತಿ.
ಐತಿ ಐತಿ.
ಎದರಾಗ?
ಶಕ್ತಿ ಐತಿ ಟಗರ್ನಾಗ.
ಟಗರಿನ ಬಲ್ಯಾಕ.
ಹಾ.
ನಾವು ಸಾಕಿರ್ತಕ್ಕಂತ ಟಗರಿನಲ್ಲಿ ಹಿಂದಕ್ಕೆ ಸರ್ದ ಮುಂದಕ್ಕೆ ಗುದ್ದುವಂತ ಶಕ್ತಿ ಐತಿ.
ಹೌದು ಹೌದು.
ಆ ಟಗರ್ ಸಾಕ್ದವ್ರ ಬಲ್ಯಾಕ ಹಾಲಿನಂತ ಗುಣ ಐತಿ.
ಹೌದು.
ಆ ಟಗರ್ ಸಾಕ್ದವ್ರ ಬಲ್ಯಾಕ ಹಾಲಿನಂತ ಗುಣ ಐತಿ.
ಹಾ.
ಇಲ್ಲಿ ಕೂಡಿರ್ತಕ್ಕಂತ ಎಲ್ಲರ ಹೃದಯದೊಳಗ ಸಂಗೊಳ್ಳಿ ರಾಯಣ್ಣನ ಭಕ್ತಿ ಐತಿ ಅಮ್ಮ.
ಹೌದು.
ಸಂಗೊಳ್ಳಿ ರಾಯಣ್ಣ, ಸಿದ್ದರಾಮಯ್ಯ ಸಾಹೇಬರು ತಮ್ಮ ಜಾತಿ ಸಲುವಾಗಿ ರಾಜಕೀಯ ಹೋರಾಟ ಮಾಡಿಲ್ಲ ಅವರು.
ಮಾಡಿಲ್ಲ ಮಾಡಿಲ್ಲ ಅವರು.
ತಮ್ಮ ಮನೆ ಸಲುವಾಗಿ ಹೋರಾಟ ರಾಜಕೀಯ ಮಾಡಿಲ್ಲ.
ಹೌದು ಹೌದು.
ರಾಜ್ಯದ ಸಲುವಾಗಿ, ಸಂಸ್ಥಾನ ಸಲುವಾಗಿ ಹೋರಾಟ ಮಾಡ್ಯಾರ, ರಾಜಕೀಯ ಮಾಡ್ಯಾರ.
ಹೌದು.
ಅವ್ರ ಹೆಸರು ನಾವಿಲ್ಲಿ ತಗೋಬೇಕಾಗ್ಯದ, ಕೊಂಡಾಡ್ಬೇಕಾಗ್ಯದ.
ಹೌದು ಹೌದು, ಇರ್ಲಿ.
ಹಾ. ಹಳ್ಳಿ ಹಳ್ಳಿಗೆ ಐತಿ ನಿನ್ನ ಅಭಿಮಾನಿ ಬಳಗ,
ಅದ್ರಾಗ ಐತಿ ಬಂದ್ರಿ ಊರ ಸಂಘ.
ಲೇಖ ಸವರ ಹಾರ ಪುಂಡಲಿಕ ಲೇಖ ಸವರ ಹಾರ ಪುಂಡಲಿಕ.
ಪುಂಡಲಿಕ.